ಇಂಡಿ ಪಟ್ಟಣದ ಹೆಸ್ಕಾಂ ಕಚೇರಿಯಲ್ಲಿ ಕೇಂದ್ರ ಸಮಿತಿಯ 659ರ ಸದಸ್ಯರಾದ ಪ್ರಶಾಂತ್ ಗೌಡ್ ವೈ ಪಾಟೀಲ್ ಇವರ ಹುಟ್ಟುಹಬ್ಬವನ್ನು ಅತಿ ಅದ್ಧೂರಿಯಾಗಿ ಅವರ ಸಿಬ್ಬಂದಿ ವರ್ಗದವರು ಆಚರಿಸಿದರು. ಪ್ರಶಾಂತ್ ಗೌಡರು ತಮ್ಮ ಒಂದು ಸೇವೆಯ ಸಂದರ್ಭದಲ್ಲಿ ಯಾರಿಗೂ ಒಂದು ಕೆಟ್ಟು ಮಾಡದೆ ಒಳ್ಳೆಯ ರೀತಿಯಿಂದ ಎಲ್ಲರೊಂದಿಗೆ ನಗುನಗುತ್ತಾ ಬಾಳುತ್ತಾ ತಮ್ಮ ಸೇವೆಯನ್ನು ಕೈಗೊಳ್ಳುತ್ತಾ ಇದ್ದರು. ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಅವರ ಹುಟ್ಟುಹಬ್ಬವನ್ನು ಇಂಡಿ ಪಟ್ಟಣದ ಹೆಸ್ಕಾಂ ಕಚೇರಿಯ ಹನುಮಾನ್ ಮಂದಿರದ ಆವರಣದಲ್ಲಿ ಅದ್ಧೂರಿಯಾಗಿ ಆಚರಿಸಿದರು. ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ರಾಘವೇಂದ್ರ ಲಾಳಸಂಗಿ, ತೆನ್ನಳ್ಳಿ ಸಾವ್ಕಾರ್, ಸಂಗಮೇಶ್ ಇಮ್ಮಣ್ಣವರ್, ಸಂತೋಷ್ ಬಣಗೊಂಡೆ, ಸುನೀಲ್ ರಾಠೋಡ್, ಜಯಪ್ರಕಾಶ್ ಮಣ್ಣೂರ್, ವಾಹಿದ್ ಮಖಂದಾರ್, ದತ್ತು ಕುಂಬಾರ್, ಮಹೇಶ್ ಗೋಳಸಾರ್, ಶಾಂತೇಶ್ ತೆನ್ನಹಳ್ಳಿ, ಆನಂದ್ ಚಾಂದಕವಟೆ, ಪವನ್ ಮಾನೆ, ಅಶೋಕ್ ಉಪ್ಪಿನ್, ರಾಮನಗೌಡ ಇಬ್ರಾಹಿಂಪುರ್, ಸಿದ್ದರಾಮ್ ದೇವರ್, ವಿಠ್ಠಲ್ ಬಡಿಗೇರ್, ತಿಪ್ಪಣ್ಣ ಕುರಿ, ಮಂಜುನಾಥ್ ಸಪ್ಲೆ, ವಿಠ್ಠಲ್ ಭಾರಾಣೆ, ಗುರುರಾಜ್ ಚಿಂಚೋಳಿ, ಮನೋಜ್ ನಿಂಬಾಳ್, ರಾಘವೇಂದ್ರ ಕುಲಕರ್ಣಿ ಹಾಗೂ ಇಂಡಿ ಉಪವಿಭಾಗದ ಎಲ್ಲ ನೌಕರರು ಮತ್ತು ಗುತ್ತಿಗೆದಾರರು ಪಾಲ್ಗೊಂಡು ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿದರು. ಹಾಗಾದರೆ ಹುಟ್ಟುಹಬ್ಬವನ್ನು ಯಾವ ರೀತಿಯಾಗಿ ಆಚರಿಸಿದ್ದಾರೆ, ಪ್ರಶಾಂತ್ ಗೌಡ ವೈ ಪಾಟೀಲ್ ಇವರು ಯಾವ ರೀತಿಯಾಗಿ ಅದನ್ನು ಸ್ವೀಕರಿಸಿದ್ದಾರೆ, ಅವರ ಅಭಿಮಾನ ಬಳಗದಲ್ಲಿ ಇರುವ ಅತೀವ ಸಂತೋಷವನ್ನು ಯಾವ ರೀತಿಯಾಗಿ ಹಂಚಿಕೊಂಡಿದ್ದಾರೆ, ವೀಕ್ಷಕರೇ, ನಾವು ನೀವು ಕೂಡಿ ನೋಡೋಣ ಬನ್ನಿ.